ದಾಸ ಸಾಹಿತ್ಯ ಎಷ್ಟು ಪ್ರಗಲ್ಭವೋ ಅದೇ ರೀತಿಯಲ್ಲಿ ಕವಿಗಳು ಮಾಡಿದಂತಹ ಅನೇಕ ವಿಷಯಗಳು ಕೂಡ ಅಷ್ಟೇ ಪ್ರಬುದ್ಧವಾಗಿರ್ತಕ್ಕಂತಹದ್ದು. ಅದರಲ್ಲಿ ತುಂಬ ಅಧ್ಯಾತ್ಮ ಚಿಂತನೆಯನ್ನು ಮಾಡಿದಂತಹ ಕವಿ DVG, DV Gundappa ಅಂತ ನಾವು ಕರಿತೀವಿ. ಅವರು ಮಂಕುತಿಮ್ಮನ ಕಗ್ಗ ಎನ್ನತಕ್ಕಂತಹ ದೊಡ್ಡ ಒಂದು ಪುಸ್ತಕವನ್ನು ರಚನೆ ಮಾಡಿದ್ದಾರೆ. ಅದರಲ್ಲಿ ಪ್ರತಿಯೊಂದು ಕಗ್ಗ ಇದೆ. ಆ ಕಗ್ಗದಲ್ಲಿ ಎಷ್ಟು ಚೆನ್ನಾಗಿ ಭಗವಂತನನ್ನು ನಾವು ತಿಳಿಬೇಕು ಅಥವಾ ತಿಳಿಯದೇ ಇರಬೇಕು ಎರಡನ್ನೂ ಕೂಡ ಅವರು ಹೇಳಿದ್ದಾರೆ. ಅದಕ್ಕೆ ಒಂದು ಉದಾಹರಣೆ ಭಾಗವತಲ್ಲೇ ಬರತಕ್ಕಂತಹ ಒಂದು ಕಥೆ, ಭಕ್ತ ಪ್ರಹ್ಲಾದನ ಕಥೆ. ದೇವರನ್ನು ನಂಬ್ತೀಯೋ ನೀನು? 100ಕ್ಕೆ 100 ನಂಬು. ನಂಬುದಿಲ್ವೋ? 100ಕ್ಕೆ 100 ನಂಬಬೇಡ ಅಂತ ಹೇಳ್ತಾರವರು. ಅದಕ್ಕೆ ಏನು ಹೇಳಿದ್ದಾರೆ ಅಂತ ಹೇಳಿದರೆ, ನಂಬದಿರ್ದನು ತಂದೆ, ನಂಬಿದನು ಪ್ರಹ್ಲಾದ, ನಂಬಿಯೂ ನಂಬದಿಹ ಇಬ್ಬಂದಿ ನೀನು, ಕಂಬದಿನೋ ಬಿಂಬದಿನೋ ಮೋಕ್ಷ ವವರಿಂಗಾಯಿತು, ಸಿಂಬಳದಿ ನೊಣ ನೀನು ಮಂಕುತಿಮ್ಮ. ಇದು ಭಕ್ತ ಪ್ರಹ್ಲಾದನ ಒಂದು ಚಿಂತನೆಯ ಕಥೆ, ಇದು ಭಾಗವತದ ಕಥೆ. ಅವರು ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಂತ ಹೇಳಿದರೆ, ನಂಬದಿರ್ದನು ತಂದೆ, ಅಲ್ಲಿ ಯಾರು ತಂದೆ ಅಂತ ಹೇಳಿಲ್ಲ. ಮತ್ತೆ ಅಲ್ಲಿ ಪ್ರಹ್ಲಾದ ಅಂತ ಬಂದಾದ ಮೇಲೆ ಗೊತ್ತಾಗುದು ನಮಗೆ ಪ್ರಹ್ಲಾದನ ತಂದೆ. ಪ್ರಹ್ಲಾದನ ತಂದೆ ಯಾರು? ಹಿರಣ್ಯಕಶ್ಯಪು. ಈ ಹಿರಣ್ಯಕಶ್ಯಪು ಯಾರು ಅಂತಾದರೆ ಹಿಂದೆ ಹೋದರೆ ಅವರು ಜಯ ವಿಜಯರು, ಭಗವಂತನ ವೈಕುಂಠ ಲೋಕದ ದ್ವಾರಪಾಲಕರು ಅವರು, ಜಯ ಮತ್ತು ವಿಜಯ ಅಂತೇಳಿ. ಸನಕಾದಿಗಳ ಶಾಪದಿಂದ ಅವರು ಭೂಲೋಕದಲ್ಲಿ ರಾಕ್ಷಸರಾಗಿ ಹುಟ್ಟುತ್ತಾರೆ. ಹುಟ್ಟಿದ ಮೇಲೆ ಅವರಿಗೆ ತುಂಬ ವ್ಯಥೆ ಆಗ್ತದೆ. ಅಂದರೆ ದೇವತೆಗಳಿಗೆ ಭೂಮಿ ಎನ್ನುವಂಥದ್ದು, ಇಲ್ಲಿ ಜನ್ಮ ಎನ್ನುವಂಥದ್ದು ಅದೊಂದು ರೀತಿ ಸೆರೆಮನೆ ಇದ್ದ ಹಾಗೆ. ಆ ಲೋಕದಲ್ಲಿ ಇದ್ದವರು ನಾವು ಭೂಲೋಕಕ್ಕೆ ಬಂದಿದ್ದೇವೆ, ಏನಾದರೂ ಮಾಡಿ ಭಗವಂತನನ್ನು ಸೇರಬೇಕು, ಅವನ ಸಾಯುಜ್ಯ ಅವನ ಸಾಮೀಪ್ಯ ನಮಗೆ ಬೇಕು ಹೇಳುವಂಥ ದೃಷ್ಟಿಯಲ್ಲಿ ಆ ಸನಕಾದಿಗಳು ಶಾಪ ಕೊಟ್ಟಿದ್ದಾರೆ. ಆ ಶಾಪವನ್ನು ತೀರ್ಮಾನ ಮಾಡಲಿಕ್ಕೆ ದೇವರಿಂದಲೂ ಸಾಧ್ಯ ಇಲ್ಲ. ಗುರು ಶಾಪವನ್ನು ಗುರುವೇ ಅದನ್ನು ವಿಮುಕ್ತಿ ಮಾಡಬೇಕು. ಆಗ ನಾರಾಯಣನಲ್ಲಿ ಕೇಳುವಾಗ, ನೋಡು, ಅಹಂಕಾರದಿಂದ ವರ್ತಿಸಿದವರು ನೀವು, ತಪಶಕ್ತಿಯಿಂದ ಶಾಪ ಕೊಟ್ಟವರು ಅವರು, ಈ ಮಧ್ಯೆ ನಾನು ಬರೋದಿಲ್ಲ ಅಂತ ಹೇಳ್ತಾರಂತೆ ಶ್ರೀಮನ್ನಾರಾಯಣ. ಆಗ ಅವ್ರು ಕೇಳ್ತಾರೆ, ಏನು ಮಾಡೋದು, ಎಲ್ಲ ಹೇಗಾದರೂ ನಮಗೆ ಸಾಯುಜ್ಯ ಸಿಗಲೇಬೇಕು, ಭಗವಂತನ ಸಾನ್ನಿಧ್ಯ ಬೇಕೇ ಬೇಕು. ಹಾಗಾದ್ರೆ ಒಂದು ಕೆಲಸ ಮಾಡುವ, ನೀವು ಭೂಲೋಕದಲ್ಲಿ ನೀವು 7 ಜನ್ಮದಲ್ಲಿ ಮನುಷ್ಯರಾಗಿರ್ತೀರೋ ಒಳ್ಳೆಯವರಾಗಿರ್ತೀರೋ ಅಥವಾ ಭೂಮಿಯಲ್ಲಿಯೇ ರಾಕ್ಷಸರಾಗಿ ಭಗವಂತನ ನಿಂದನೆ ಮಾಡ್ತಾ, ಭಗವಂತನನ್ನು ನೀವು ಯಾವತ್ತು ದೂಷಣೆ ಮಾಡಬೇಕು, ರಾಕ್ಷಸರಾಗಿ ಇರಬೇಕು, ಹಾಗೆ ನೀವು ಇದ್ದು ಮತ್ತೆ ನೀವು ಮೂರೇ ಜನ್ಮದಲ್ಲಿ ಭಗವಂತನನ್ನು ಸೇರ್ತೀರೋ ಅಂತೇಳಿ. ಇವರಿಗೆ ಬಹಳ ಕಸಿವಿಸಿ ಆಗ್ತದೆ, ಏನು ಮಾಡೋದು? ಒಳ್ಳೆಯವರಾಗಿ 7 ಜನ್ಮ ಅಂತ ಹೇಳಿದ್ದಾರೆ, ಬೇಡ, ಕೆಟ್ಟವರಾಗಿ ನಾವು 3 ಜನ್ಮ ಪಡೆದು ಮತ್ತೆ ನಾವು ಬಂದು ಈ ಪಟ್ಟವನ್ನೇ ಏರ್ತೇವೆ, ದ್ವಾರಪಾಲಕ ಪಟ್ಟವನ್ನು ನಾವು ಏರ್ತೇವೆ ಅಂತೇಳಿ ಆ ಸನಕಾದಿಗ ಋಷಿಗಳಲ್ಲಿ ಅವರು ನಿವೇದನೆ ಮಾಡ್ತಾರೆ. ಅವರು ತಥಾಸ್ತು ಅಂತ ಹೇಳ್ತಾರೆ. ಅಂದರೆ ಬ್ರಹ್ಮಶಾಪಕ್ಕಿಂತ ಮಿಗಿಲಾದಂಥ ಶಾಪ ಇನ್ನೊಂದಿಲ್ಲ. ದೇವರು ಶಾಪ ಕೊಟ್ಟರೆ ಅದನ್ನು ಗುರುಗಳು ಪರಿಹಾರ ಮಾಡ್ತಾರಂತೆ. ವಾದಿರಾಜರು ಒಂದು ಕಡೆ ಹೇಳ್ತಾರೆ, ಹರಿದೃಷ್ಟೋ ಗುರುಸ್ತ್ರಾತಃ ಗುರುದೃಷ್ಟೇನ ಕಶ್ಚನ ಗುರುಸ್ತುಷ್ಟೋ ಹರಿಸ್ತುಷ್ಟ ಗುರುದ್ವಾರ ವಿಮುಕ್ತಿದ ಅಂತೇಳಿ. ಹರಿಗೆ ಕೋಪ ಬಂದು ಏನಾದ್ರು ನಮ್ಮ ಮೇಲೆ ಸಿಟ್ಟಾದರೆ ಅದನ್ನು ಗುರು ಪರಿಹಾರ ಮಾಡ್ತಾನಂತೆ. ಗುರುವಿಗೇ ಸಿಟ್ಟು ಬಂದು ಏನಾದ್ರು ಶಾಪ ಕೊಟ್ಟರೆ ಹರಿಗೂ ಏನು ಮಾಡಲಿಕ್ಕಾಗೋದಿಲ್ಲ ಅಂತೆ. ಹಾಗಾಗಿ ನಾವು ಗುರುವನ್ನು ನಾವು ಚೆನ್ನಾಗಿ ನೋಡ್ಕೋಬೇಕು. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ ಪುರಂದರದಾಸರು ಹೇಳಿದಾರಲ್ಲ, ಅದೇ ರೀತಿ ಇದು ಕೂಡ. ಹಾಗಾಗಿ ನಾವು ಏನೇ ನಮಗೆ ಕಷ್ಟ ಬಂದರು, ಶಾಪ ಬಂದರು, ಅದು ವಿಶೇಷವಾಗಿ ದೇವರಿಂದ ಶಾಪ ಬಂದರು, ಗುರುಗಳಿಂದ ಶಾಪ ಬಂದರು, ಆ ವಿಮುಕ್ತಿ ಪದವಾಗಿರತಕ್ಕಂಥ ಗುರುಚರಣವನ್ನೇ ನಾವು ಆಶ್ರಯಿಸಬೇಕು ಹೇಳುವಂತಹ ದೃಷ್ಟಿಯಲ್ಲಿ ಅವರು ಹೇಳಿದ್ದಾರೆ. ಹಾಗಾಗಿ ಗುರುಗಳ ಆದಂತಹ ಸನಕಾದಿಗಳ ಪಾದಕ್ಕೆ ಬಿದ್ದು ಇಲ್ಲ ನಾವು 3 ಜನ್ಮದಲ್ಲಿ ಕೆಟ್ಟವರಾಗಿ ಆಗಿಯೂ ಇದ್ದುಕೊಂಡು ನಾರಾಯಣನನ್ನು ದ್ವೇಷ ಮಾಡ್ತಾ ನಾವು ಇಲ್ಲಿ ಬಂದು ವೈಕುಂಠವನ್ನು ಸೇರ್ತೇವೆ ಅಂತ ತಥಾಸ್ತು ಅಂದ್ರಂತೆ. ಹಾಗೆ 3 ಜನ್ಮದಲ್ಲಿ ಅವರು ಮೊದಲ ಜನ್ಮದಲ್ಲಿ ಆದದ್ದೇ ಹಿರಣ್ಯಾಕ್ಷ ಹಿರಣ್ಯಕಶ್ಯಪ, ಮತ್ತೊಂದು ಜನ್ಮದಲ್ಲಿ ರಾವಣ ಕುಂಭಕರ್ಣ, ಮತ್ತೊಂದು ಜನ್ಮದಲ್ಲಿ ಶಿಶುಪಾಲ ದಂತವಕ್ರ. ಅದು ನಮ್ಮ ಒಂದು ಕೃತಯುಗ, ಒಂದು ತ್ರೇತಾಯುಗ, ಕೊನೆಯದು ದ್ವಾಪರಾಯುಗ. ಈಗೇನಾಗಿದೆ ಇಲ್ಲಿ ತ್ರೇತಾಯುಗದ ಕತೆ ಬೇಡ ನಮಗೆ, ಇಲ್ಲಿ ಕೃತಯುಗದ ಕತೆ. ಅಲ್ಲಿ ಹಿರಣ್ಯಾಕ್ಷ ಮತ್ತು ಹಿರಣ್ಯಕಶ್ಯಪ ಎನ್ನತಕ್ಕಂತಹ ಇಬ್ಬರು ರಾಕ್ಷಸರಾಗಿ ನಾರಾಯಣನನ್ನ ದ್ವೇಷ ಮಾಡ್ತಾ ನಾವೇ ನಾರಾಯಣರು ಎನ್ನತಕ್ಕಂತಹ ದೃಷ್ಟಿಯಲ್ಲಿ ಅವರು ಬರ್ತಾರೆ. ಭಗವಂತನಿಗೆ ಎಷ್ಟು ಹೊತ್ತು ಅದನ್ನು ಕೊಲ್ಲಿಕ್ಕೆ? ಅವೇನು ಮಾಡ್ತಾನಂತ ಹೇಳಿದರೆ, ವರಾಹ ರೂಪವನ್ನು ಪಡೆದು ಯಾವಾಗ ಭೂಮಿಯನ್ನೇ ಎತ್ಕೊಂಡು ಹೋಗ್ತಾನಂತೆ ಹಿರಣ್ಯಾಕ್ಷ. ಹಿರಣ್ಯಾಕ್ಷ ಅಂತ ಹೇಳಿದರೆ ಕಣ್ಣು ಚಿನ್ನದ್ದು ಅಂತ ಅರ್ಥ ಅಲ್ಲ, ಚಿನ್ನದ ಮೇಲೆ ಕಣ್ಣಿದ್ದವ ಅಂತ. ಈ ಭೂಮಿಗೆ ಹೆಸರು ಭೂಗರ್ಭ, ಭೂರತ್ನ ಅಂದರೆ ಇದೇನು ರತ್ನಗರ್ಭೆ ಅಂತ. ಆ ಎಲ್ಲ ರತ್ನವನ್ನು ಇಟ್ಕೊಂಡವಳು ಭೂಮಿ. ಇದನ್ನು ಅಪಹಾರ ಮಾಡಬೇಕು ಅಂತೇಳಿ ಅವ ತನ್ನ ಇದನ್ನು ಕೈಯಿಂದ ಇಟ್ಕೊಂಡು ಹೋಗಬೇಕಾದ್ರೆ ವರಾಹ ರೂಪವನ್ನಂತೂ ಭಗವಂತ ಹಿರಣ್ಯಾಕ್ಷನನ್ನು ಕೊಲ್ತಾನೆ. ಯಾವಾಗ ತನ್ನ ತಮ್ಮನನ್ನೇ ಕೊಂದನೋ ಪರಮಾತ್ಮ, ಈ ನಾರಾಯಣನ ಮೇಲೆ ಸಿಟ್ಟು ಬರ್ತದೆ. ಅವೇನು ಮಾಡ್ತಾನಂತ ಹೇಳಿದರೆ, ಹಿರಣ್ಯಕಶ್ಯಪು ನಾರಾಯಣನನ್ನು ದ್ವೇಷ ಮತ್ತು ಮತ್ತು ಮಾಡ್ತಾನೆ. ಈ ಮಧ್ಯದಲ್ಲಿ ಅವನಿಗೆ ಒಂದು ಮಗ ಹುಡ್ತಾನೆ, ಅವನೇ ಪ್ರಹ್ಲಾದ. ಅವ ಭಗವಂತನ ಪರಮಭಕ್ತ. ಶ್ರೀಮನ್ ನಾರದರಿಂದಲೇ ನಾರಾಯಣ ಮಂತ್ರದ ಉಪದೇಶವನ್ನು ಪಡೆದು, ತಂದೆ ಯಾವ ರೀತಿ ಹೇಳಿದರು ನಾನೇ ನಾರಾಯಣ ಅಂತ ಹೇಳಿದರೆ, ಇಲ್ಲ, ನಾರಾಯಣ ಅನ್ನತಕ್ಕಂಥವನು ಅವ ಬೇರೆಯೇ ಇದ್ದಾನೆ. ಅವ ಅಂತರ್ಬಹಿಷ್ಠ ತತ್ಸರ್ವಂ ವ್ಯಾಪ್ತಂ ನಾರಾಯಣ ಸ್ಥಿತಃ. ಎಲ್ಲರ ಒಳಗೂ ಹೊರಗೂ ಇಡೀ ಬ್ರಹ್ಮಾಂಡದಲ್ಲಿ ಇದ್ದವನು ಪರಮಾತ್ಮ ನಾರಾಯಣ. ನಿನ್ನೊಳಗೂ ಇದ್ದಾನೆ, ನನ್ನೊಳಗೂ ಇದ್ದಾನೆ ಅಂತ ಹೇಳಿ ಯಾವ ರೀತಿ ಹೇಳಿದರೂ ಕೂಡ ಈ ಪ್ರಹ್ಲಾದ ಕೇಳೋದಿಲ್ಲ, ಈ ತಂದೆಯಾದಂಥ ಹಿರಣ್ಯಕಶ್ಯಪ ಬಿಡೋದಿಲ್ಲ. ಕೊನೆಗೇನು ಮಾಡ್ತಾನಂತ ಹೇಳಿದರೆ, ಆದರೆ ನಿನ್ನ ನಾರಾಯಣ ಎಲ್ಲಿದ್ದಾನೆ ಅಂತ ಹೇಳುವಾಗಲೇ ದೊಡ್ಡ ಒಂದು ರಾಜಭವನ ಹಿರಣ್ಯಕಶ್ಯಪಿನದ್ದು. ಆ ಪ್ರಹ್ಲಾದನನ್ನು ಹಿಡಿದೆಳೆದು ತಂದು ಅವನಿಗೆ ಘೋರವಾದ ಹಿಂಸೆಯನ್ನು ಕೊಟ್ಟು ಪ್ರಹ್ಲಾದನಲ್ಲಿ ಕೇಳ್ತಾನೆ, ಎಲ್ಲಿದ್ದಾನೆ ನಾರಾಯಣ, ತೋರಿಸು ಅಂತೇಳಿ. ಎಲ್ಲ ಕಡೆ ಇದ್ದಾನೆ ಅಂತ ಹೇಳುವಾಗ ಈ ಕಂಬದಲ್ಲಿ ಇದ್ದಾನ ಅಂತ ಕೇಳ್ತಾನಂತೆ ಹಿರಣ್ಯಕಶ್ಯಪು ಪ್ರಹ್ಲಾದನಲ್ಲಿ. ಪ್ರಹ್ಲಾದ ಹೇಳ್ತಾನೆ, ಈ ಕಂಬದಲ್ಲಿಯೂ ಇದ್ದಾನೆ, ಬಿಂಬದಲ್ಲಿಯೂ ಇದ್ದಾನೆ, ನಿನ್ನ ಮನದಲ್ಲೂ ಇದ್ದಾನೆ ಅಂತ ಹೇಳಿ. ಆಗ ಏನು ಮಾಡ್ತಾನಂತ ಹೇಳಿದರೆ, ಹಿರಣ್ಯಕಶ್ಯಪು ತನ್ನ ಗದೆಯಿಂದ ಆ ಕಂಬವನ್ನು ಒಡಿತಾನೆ. ಹಿರಣ್ಯಕಶ್ಯಪುವಿಗೆ ಕಂಡದ್ದು ಒಂದು ಕಂಬ, ಆದರೆ ಪ್ರಹ್ಲಾದನಿಗೆ ಕಂಡದ್ದು ಆ ಕಂಬದೊಳಗೊಂದು ಪರಮಾತ್ಮನ ಬಿಂಬ. ಎಷ್ಟು ಅದ್ಭುತವಾಗಿದೆ ನೋಡಿ. ಅಂದರೆ DVಜಿಯವರು ಒಂದು ವಾಕ್ಯದಲ್ಲಿ ಹೇಳಿದರೂ ಕೂಡ ಅದರ ವಿವರಣೆ ಮಾಡಲಿಕ್ಕೆ ಹೋದರೆ ಅದನ್ನು ತುಂಬ ನಾವು ತಗೋಬೋದು. ಹಾಗಾಗಿ ನಂಬದಿರ್ದನು ತಂದೆ, ಹಿರಣ್ಯಕಶ್ಯಪು ನಂಬಲಿಲ್ಲ, ನಂಬಿದನು ಪ್ರಹ್ಲಾದ. 100ಕ್ಕೆ 100 ನಂಬಿಬಿಟ್ಟ ಅಂತೆ. ಅವನು 100ಕ್ಕೆ 100 ನಂಬಲಿಲ್ಲ, ಇವ 100ಕ್ಕೆ 100 ನಂಬಿದ. ಆದರೆ ಆ ಕಡೆ ನಂಬಿಯೂ ನಂಬದೇ ಇರುವವ ಯಾರು ಅಂತ ಕೇಳಿದರೆ ಮನುಷ್ಯ. ನಂಬಿಯೂ ನಂಬದಿಹ ಇಬ್ಬಂದಿ ನೀನು ಅಂತ DVಜಿಯವರು ಮನುಷ್ಯರಿಗೆ ಒತ್ತಿ ಹೇಳ್ತಾರೆ. ದೇವರು ಉಂಟು ಅಂತ ಕೇಳಿದರೆ ಒಬ್ಬ ಹೇಳ್ತಾನೆ ಇಲ್ಲ ಅಂತ. ಇಲ್ಲ ಕೇಳಿದರೆ ಉಂಟ ಏನೋ ಮಾರಾಯ ಅಂದರೆ ಏನು, ಇವನಿಗೆ ಸರಿಯಾದ ತೀರ್ಮಾನ ಇಲ್ಲ. ಯಾಕಂತ ಹೇಳಿದರೆ ಒಂದು ಕಡೆಯಲ್ಲಿ ಒಂದು ಆಸ್ತಿಕರು ಮತ್ತು ನಾಸ್ತಿಕರು ಅಂತ ಇಬ್ಬರದ್ದು ಒಂದು ಸ್ಪರ್ಧೆ ಇತ್ತಂತೆ.
ನಾಸ್ತಿಕರು ಹೇಳಿದ ದೇವರಿಲ್ಲ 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 ಅಂತೇಳಿ ಒಂದು ಕಡೆ ಕೂತಿದ್ದಾರೆ. ಒಂದು ಕಡೆ ಆಸ್ತಿಕರು ದೇವರಿದ್ದಾರೆ ಅಂತ ಹೇಳ್ತಕ್ಕಂಥವ್ರು. ಒಬ್ಬ ಏನು ಮಾಡಿದ ನಾಸ್ತಿಕ, 1 ಗಂಟೆ ಭಾಷಣ ಮಾಡಿದ ದೇವರಿಲ್ಲ ಅಂತ ಹೇಳಿ. ದೇವರಿಲ್ಲ ಅಂತ ಭಾಷಣ ಮಾಡಿ ಬಂದು ಈ ಆಸ್ತಿಕನ ಬದಿಯಲ್ಲೊಂದು ಕುರ್ಚಿತ್ತು, ಅಲ್ಲಿ ಕೂತ್ಕೊಳ್ಳುವಾಗ ಅಯ್ಯಮ್ಮ ದೇವರೇ ಅಂತ ಕೂತಂತೆ. ಇಷ್ಟೊತ್ತು ದೇವರಿಲ್ಲ ಅಂತ 1 ಗಂಟೆ ಭಾಷಣ ಮಾಡಿ ಇಲ್ಲಿ ಬಂದು ನೀನು ಅಯ್ಯಮ್ಮ ದೇವರೇ ಅಂತ ಕೂತಿಲ್ಲ, ಆ ದೇವರನ್ನು ನನಗೆ ತೋರಿಸು ಮತ್ತೆ ಕೂತ್ಕೋ ಅಂತ ಹೇಳ್ತಾರಂತೆ. ಅಂದರೆ ಏನು, ಅವನಿಗೆ ದೇವರಿದ್ದಾನೆ ಹೇಳುವಂಥದ್ದು ತೀರ್ಮಾನ ಇಲ್ಲ, ದೇವರಿಲ್ಲ ಅಂತ ಹೇಳಲಿಕ್ಕೂ ತೀರ್ಮಾನ ಇಲ್ಲ. ಅಂತಹ ಇಬ್ಬಂದಿಯಾಗಿರ್ತಾನಲ್ಲ ಅವ ಮನುಷ್ಯ ಅಂತ. ನಂಬಿಯೂ ನಂಬದಿಹ ಇಬ್ಬಂದಿ ನೀನು. ಅಲ್ಲಿ ಏನಾಯಿತು, ಕಂಬದಲ್ಲಿ ದೇವರಿಲ್ಲ ಅಂತ ಹೇಳಿದಂತಹ ಹಿರಣ್ಯಕಶ್ಯಪಗೂ ಮೋಕ್ಷ ಆಯ್ತಂತೆ. ಕಂಬದಲ್ಲಿ ದೇವರಿದ್ದಾನೆ ಹೇಳ್ತಕ್ಕಂಥ ಪ್ರಹ್ಲಾದನಿಗೂ ಮೋಕ್ಷ ಆಯಿತು. ಏನು ಇಬ್ಬಂದಿ ನೀನು, ಕಂಬದೀನೋ ಬಿಂಬದೀನೋ ಮೋಕ್ಷವರಿಂಗಾಯಿತು. ಅವರಿಬ್ಬರಿಗೂ ಮೋಕ್ಷ ಆಯಿತು. ಆದರೆ ನೀನೇನು ಮಾಡಿದ್ದಿ, ಸಿಂಬಳದಿ ನೋಡ ನೀನು ಮಂಕುತಿಮ್ಮ. ಎಷ್ಟು ಒಳ್ಳೆಯ ಉದಾಹರಣೆ ನೋಡಿ. ಯಾಕೆ ಹೇಳಿದರೆ ಒಂದು ನೊಣ ಹಾರ್ತಾ ಹೋಗ್ತಾ ಇರ್ತದಂತೆ. ಯಾರು ಅಲ್ಲಿ ಸಿಂಬಳವನ್ನು ತುಕ್ಕುಂತೂ ಉಗಿದು ಬಿಟ್ಟಿದ್ದಾರೆ. ಈ ನೊಣ ಏನು ಮಾಡ್ತು, ಆ ಸಿಂಬಳವನ್ನು ನೋಡ್ತು, ಓ ನನಗೆ ಯಾರೋ ಇಲ್ಲಿ ಆಹಾರ ಇಟ್ಟಿದ್ದಾರಂತ ಹೇಳಿ ಬಂದು ಆ ಸಿಂಬಳದ ಮೇಲೆ ಕೂತ್ಕೊಳ್ತಂತೆ. ಕೂತ್ಕೊಂಡ್ರೆ ತಿನ್ಲಿಕ್ಕೆ ಆಗೋದಿಲ್ಲ, ತಿನ್ನೋದು ಬೇಡ ಅಂತ ಹೇಳಿದರೆ ಏಳಲಿಕ್ಕೂ ಆಗೋದಿಲ್ಲ, ಸಿಂಬಳ ಗಟ್ಟಿ ಹಿಡ್ಕೊಂಡಿದೆ ಈ ನೊಣವನ್ನು. ಹಾಗೆ ಇಬ್ಬಂದಿಯಾಗಿ ನಾವು ಬದುಕುವುದಕ್ಕಿಂತ ಭಗವಂತನ ಬಂಧಿಯಾಗಿ ಭಗವಂತನ ಭಕ್ತನ ಬಂಧನದಲ್ಲಿ ಬದುಕುವುದು ವಿಶೇಷವಾದಂಥ ಚಿಂತನೆ ಅಂತ ಹೇಳಿ DVಜಿಯವರು ಒಂದು ಕಗ್ಗದಲ್ಲಿ ಎಷ್ಟು ಸ್ಪಷ್ಟವಾದಂಥ ಚಿತ್ರಣವನ್ನು ಮನುಷ್ಯನಿಗೆ ಕೊಟ್ಟಿದ್ದಾರೆ. ಹಾಗಾಗಿ ನಾವು ಯಾವತ್ತೂ ಕೂಡ ನಂಬ್ತೇವೋ 100ಕ್ಕೆ 100 ನಂಬುವ, ನಂಬುದಿಲ್ವೋ 100ಕ್ಕೆ 100 ನಂಬಬೇಡ ಅಂತ ಹೇಳ್ತಾರಂತೆ DVಜಿಯವರು. ಹಾಗಾಗಿ ಎಲ್ಲ ಕಾರಣಕ್ಕೂ ಮನಸ್ಸೇ ನಮ್ಮ ವಿಷಯ, ಮನಸ್ಸೇ ಕಾರಣ. ಅಂದರೆ ಮನ ಏವ ಮನುಷ್ಯಾಣಾಂ ಕಾರಣಂ ಬಂಧ ಮೋಕ್ಷಯ. ಬಂಧ ಮತ್ತು ಮೋಕ್ಷ ಎರಡಕ್ಕೂ ಕಾರಣ ಯಾವುದು ಅಂತ ಕೇಳಿದರೆ ಮನಸ್ಸು. ಹಾಗಾಗಿ ಮನಸ್ಸಿನಲ್ಲಿ ನಾವು ಒಳ್ಳೆಯ ಏಕಾಗ್ರ ಚಿಂತನೆಯನ್ನು ಮಾಡಿ ಭಗವಂತನನ್ನು ಉಪಾಸನೆ ಮಾಡುವಂಥ ಚಿಂತನೆ DVಜಿಯವರು ಹೇಳಿದ್ದಾರೆ. ನಮಸ್ಕಾರ.